ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಣಮೆಣ್ಸಿನ್ಕಾಯಿ ಖಾರ ಚಟ್ನಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದು ನೀವು ಮನೇಲಿ ಮಾಡಿ ಇದನ್ನು ಕೂಡ ಮಾರಾಟ ಮಾಡ್ಬೋದು. ನಮ್ಮ ಮನೇಲಿ ನಾವು ಮಾಡಿಬಿಟ್ಟು ಇದು ಬೆಂಗಳೂರು ಅಲ್ಲೆಲ್ಲ ತುಂಬಾ ತಗೊಂಡು ಹೋಗ್ತಾರೆ. ಇದು ಖಾರ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಮಾಡೋದು ತುಂಬಾ ಸುಲಭ. ನೀವು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದರೂ ತುಂಬಾ ಅಂದರೆ ಕ್ವಾಂಟಿಟಿ ತುಂಬಾ ಆಗುತ್ತೆ. ಸೊ ಈ ಥರ ನೀವು ಮನೇಲೇ ಈ ಥರ ಖಾರ ಚಟ್ನಿ ಮಾಡಿ ನೀವು ಮನೇಲೇ ಸೇಲ್ ಮಾಡಿ ಇದೊಂಥರ ಬಿಸ್ನೆಸ್ ಥರ ನೀವು ಮಾಡಬಹುದು. ಈ ಥರ ಮಾಡೋದ್ರಿಂದ ನಾವು ಹಳೆ ಇದರಲ್ಲಿ ಶೇಂಗಾ ಪುಡಿ ಮಾಡೋದು ಹೇಳ್ಕೊಟ್ಟಿದ್ದೀನಿ, ಮತ್ತು ಚಕ್ಲಿ ಆ ಥರ ಖಾರ ಆ ಥರ ಎಲ್ಲ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಆ ಥರ ನೀವು ಮಾಡಿಬಿಟ್ಟು ಅದನ್ನು ಸೇಲ್ ಮಾಡಿ ಅದರಿಂದ ನಿಮಗೆ ದುಡ್ಡು ಬರುತ್ತೆ. ಸೊ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ಒಂದು ಒಂದು ಇಪ್ಪತ್ತು ಒಣಮೆಣ್ಸಿನ್ಕಾಯಿ ತೊಗೊಳ್ರಿ, ಮತ್ತು ಒಂದು ನೀರುಳ್ಳಿ, ಮತ್ತು ಅರಶಿನ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಇಷ್ಟು ತೊಗೊಳ್ರಿ. ಇಷ್ಟು ತೊಗೊಂಡು ಮಿಕ್ಸಿ ಜಾರಿಗೆ ಇದನ್ನು ಆ್ಯಡ್ ಮಾಡ್ಕೊಳ್ರಿ. ಸೊ ಎಲ್ಲನೂ ಫಸ್ಟು ಬೆಳ್ಳುಳ್ಳಿ ತೊಗೊಂಡಿರೋದನ್ನೆಲ್ಲನೂ ಮಿಕ್ಸಿ ಮಾಡಿರಿ. ಒಣಮೆಣ್ಸಿನ್ಕಾಯಿ ಒಂದು ಸತಿ ಆಗಲಿಲ್ಲ ಅಂದರೆ ಎರಡು ಸತಿನೂ ಮಾಡಬಹುದು. ಅರಶಿನ, ಜೀರಿಗೆ ಎಲ್ಲನೂ ಹಾಕಿರಿ. ಎಲ್ಲ ಹಾಕಿ ಇದನ್ನು ಈ ಥರ ನೋಡಿರಿ, ಮಿಕ್ಸಿ ಜಾರಲ್ಲಿ ಇದರಲ್ಲಿ ಇಟ್ಬಿಟ್ಟು ಮಿಕ್ಸಿ ಮಾಡಿರಿ. ಫುಲ್ ನುಣ್ಣಗೆ ಮಿಕ್ಸಿ ಹಾಕಬೇಕು. ನೀರು ಹಾಕಿ ನೀರು ಹಾಕ್ಕೊತ ಹಾಕ್ಕೊತಾನೆ ಮಿಕ್ಸಿ ಮಾಡಿರಿ, ಏನಾಗಲ್ಲ. ಒಂದು ಸತಿ ಇದು ಮಾಡಿ ನೋಡಿರಿ ಮಿಕ್ಸಿ ಆಗಿದೆನೋ ಇಲ್ಲ ಅಂತ ಚೆಕ್ ಮಾಡಿ ನೋಡಿರಿ. ಮಿಕ್ಸಿ ಆಗಿತ್ತು ಅಂದರೆ ಅದನ್ನು ನೆಕ್ಸ್ಟು ಒಂದು ಬಾಣಲಿ ತೊಗೊಳ್ರಿ. ಇದು ಮಿಕ್ಸಿ ಮಾಡಿ ಇಟ್ಕೊಂಡಾದ್ಮೇಲೆ ಒಂದು ಬಾಣಲಿ ತೊಗೊಳ್ರಿ, ಗ್ಯಾಸ್ ಹಚ್ಕೊಳ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡೋದು ಹೇಗೆ ಅಂದರೆ ಜೀರಿಗೆ, ಸಾರಿ ಸಾಸಿವೆ ಮತ್ತು ಕರಿಬೇವು ಹಾಕಿರಿ. ನೋಡಿರಿ, ಸಾಸಿವೆ ಮತ್ತು ಕರಿಬೇವನ್ನು ಹಾಕಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿರಿ, ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ಮನೇಲೂ ಕೂಡ ಈ ಕಡುಬು, ಚಪಾತಿ, ದೋಸೆ ಎಲ್ಲದೂ ಕೂಡ ಇದನ್ನು ಹಚ್ಕೊಂಡು ತಿನ್ಬೋದು ಖಾರ ಚಟ್ನಿನ. ಅಥವಾ ಇದನ್ನು ನಾವು ದುಡಿಮೆಗೂ ಯೂಸ್ ಮಾಡ್ಕೋಬೋದು, ಬೇರೆಯವ್ರಿಗೆ ಮಾರಿ ಅದರಿಂದ ನಮಗೆ ದುಡ್ಡು ಕೂಡ ಬರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಜಲ್ದಿ ಹಾಳಾಗೋದಿಲ್ಲ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಎಷ್ಟು ದಿನ ಬೇಕಾದ್ರೆ ಅಷ್ಟು ದಿನ ತಿನ್ಬೋದು. ಬ್ಯಾಚುಲರ್ಸ್ ಇರೋರಿಗೆ ಅಥವಾ ಈಗ ಮನೆಯಿಂದ ಬೇರೆ ಕಡೆಗೆ ಓದ್ತಿರೋರಿಗೆ ನಾವು ಮನೆಯಿಂದನೇ ಈ ಥರ ಮಾಡಿ ಕಳಿಸ್ಬೋದು. ಅನ್ನದ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ, ಅನ್ನದ ಜೊತೆಗೂ ಕಲ್ಸ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ನೋಡಿರಿ, ಈ ಥರನೇ ಅದನ್ನು ಎಣ್ಣೆಯಲ್ಲಿ ಖಾರ ಚಟ್ನಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನೋಡಿರಿ, ಫುಲ್ಲೆಲ್ಲ ಬಾಣಲೆ ಫುಲ್ಲೆಲ್ಲ ಮಿಕ್ಸ್ ಜಾರಲ್ಲಿರೋದಷ್ಟು ಅದನ್ನು ಬಾಣಲಿಗೆ ಈ ಥರ ಟ್ರಾನ್ಸ್ಫರ್ ಮಾಡ್ಕೊಳ್ರಿ. ಒಗ್ಗರಣೆ ಇದಾದಮೇಲೆ ಈ ಥರ ಟ್ರಾನ್ಸ್ಫರ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ನೀರು ಕೂಡ ಹಾಕ್ಕೋಬೋದು. ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡಿರಿ, ಈ ಥರ ಅಷ್ಟೂ ಜಾರಲ್ಲಿರೋದು ಅಷ್ಟೂ ಅದಕ್ಕೆ ಆ್ಯಡಪ್ ಮಾಡ್ಕೊ ಇದಕ್ಕೆ ಹಾಕ್ಕೊಳ್ರಿ. ಇದೆಲ್ಲದ್ರ ಜೊತೆಗೂ ಟೇಸ್ಟ್ ಚೆನ್ನಾಗುತ್ತೆ. ಅನ್ನ ಮೊಸರು ಅಥವಾ ಅನ್ನ ಸಾರು, ಈಗ ಉಪ್ಪಿನಕಾಯಿ ಇಲ್ಲ ಅಂದರೆ ಇದನ್ನು ಕೂಡ ನಾವು ಖಾರ ಚಟ್ನಿ ಕೂಡ ಉಪಯೋಗಿಸ್ಕೋಬೋದು. ಆಮೇಲೆ ರೊಟ್ಟಿಗೆ ತುಪ್ಪ ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ಎಲ್ಲದೂ ಕೂಡ ಎಲ್ಲದ್ರ ಜೊತೆಗೂ ಇದನ್ನು ಖಾರ ಚಟ್ನಿನ ನಾವು ಯೂಸ್ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಹೋಟ್ಲಲ್ಲೆಲ್ಲ ಕೊಡ್ತಾರಲ್ಲ ದೋಸೆ ಜೊತೆಗೆ, ಆ ಥರನೇ ತುಂಬ ಚೆನ್ನಾಗಿರುತ್ತೆ. ಮನೇಲೇ ನೋಡಿರಿ, ಈ ಥರ ಈಸಿಯಾಗಿ ನೀವು ಒಂದು ಒಣಮೆಣ್ಸಿನ್ಕಾಯಿ ಥರ ಬೆಳ್ಳುಳ್ಳಿ ಇತ್ತು ಅಂದರೆ ಮನೇಲೇ ಈ ಥರ ಮಾಡ್ಕೋಬಹುದು. ನೀರು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಏನಾಗಲ್ಲ. ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಳ್ರಿ, ಅವಾಗ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ. ಇದಕ್ಕೆ ಬೇಕಾದ್ರೆ ಇನ್ನು ಸ್ವಲ್ಪ ಹುಣ್ಸೆಹಣ್ಣು ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಖಾರ ಆಗುತ್ತಲ್ಲ, ಹಾಗಾಗಿ ಲಾಸ್ಟಿಗೆ ಒಂದು ಸ್ವಲ್ಪ ನಾನು ಸಕ್ಕರೆನೂ ಒಂಚೂರು ಆ್ಯಡ್ ಮಾಡ್ತೀನಿ. ಸಕ್ಕರೆ ಇದ್ದರೆ ಸಕ್ಕರೆ ಹಾಕ್ಕೊಳ್ರಿ, ಬೆಲ್ಲ ಇದ್ದರೆ ಬೆಲ್ಲ ಹಾಕ್ಕೊಳ್ರಿ. ನೋಡಿರಿ, ಅಷ್ಟು ಜಾರಲ್ಲಿರೋದು ಅಷ್ಟನ್ನು ತಕ್ಕೊಂಡು ಈ ಥರ ಇದನ್ನು ಮಾ ಹಾಕ್ಕೊಂಡಿದ್ದೀನಿ ನೀವು ಬಾಣಲಿಗೆ. ಅದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಒಂದು ಸತಿ ಕುದಿಸ್ರಿ. ನೋಡಿರಿ, ಆ ನೀರ ನೀರಿನ ಅಂಶ ಸ್ವಲ್ಪ ಹೋಗಬೇಕು, ಆವಿ ಆಗುತ್ತೆ, ಆವಿಯಾಗಿ ಹೋಗುತ್ತೆ. ಅಲ್ಲಿ ತನಕ ಅದನ್ನು ಚೆನ್ನಾಗಿ ಕುದಿಸ್ರಿ. ಈ ಥರ ನೀವು ಲಾರ್ಜ್ ಕ್ವಾಂಟಿಟಿಯಲ್ಲೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ನೋಡಿರಿ, ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನಿಮಗೇನಾರು ಭಾಳ ಖಾರ ಅನ್ನಿಸ್ತು ಅಂದರೆ ಸ್ವಲ್ಪ ಭಾಳನೇ ಸಕ್ಕರೆ ಹಾಕ್ಕೊಳ್ ಸಕ್ಕರೆ ಹಾಕ್ಕೊಳ್ರಿ. ಇಲ್ಲ ಖಾರ ಖಾರವಾಗಿ ತಿಂತೀರಂದರೆ ಸಕ್ಕರೆ ಏನು ಹಾಕ್ಕೊಳಕ್ಕೆ ಹೋಗ್ಬಿಡ್ರಿ, ಹಾಗೆ ತಿನ್ನಿರಿ. ರುಚಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಕವರಿಗೆ ಹಾಕ್ಬಿಟ್ಟು ನೀವು ಬೇಕಾದ್ರೆ ಅದನ್ನು ಬೇರೆಯವರಿಗೆ ಈ ಥರ ಸೇಲ್ ಮಾಡ್ಬೋದು. ನಮ್ಮ ಮನೇಲೆಲ್ಲ, ನಮ್ಮ ಅಮ್ಮನ ಮನೇಲೆಲ್ಲ ಬಂದುಬಿಟ್ಟು ತೊಗೊಂಡು ಹೋಗ್ತಾರೆ. ಯಾಕಂದರೆ ನಮ್ಮಮ್ಮ ಅಷ್ಟು ಚೆನ್ನಾಗಿ ಖಾರ ಚಟ್ನಿ ಮಾಡ್ತಾರೆ. ಹಾಗಾಗಿ ಅಲ್ಲೆಲ್ಲ ಬೆಂಗಳೂರು ಆ ಕಡೆಗೆಲ್ಲ ಬಂದು ಬೆಂಗಳೂರು ಜನ ಆ ಥರ ಎಲ್ಲ ಬಂದುಬಿಟ್ಟು ನಮ್ಮಮ್ಮನ ಮನೇಲಿ ತೊಗೊಂಡೋಗ್ತಾರೆ. ಸೊ ಈ ಸಬ್ಸ್ಕ್ರೈಬ್ ಮಾಡಿ. Thank you.